ನಮಸ್ಕಾರ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಂದರೆ 22/1/2024ರಂದು ಅಂತಿಮ ಮತದಾರರ ಪಟ್ಟಿ ಪರಿಷ್ಕರಣೆ ಇವತ್ತು ಏನು ನಮ್ಮ AC office, ERO ಆಫೀಸಿಂದ ನಾವು ಇದನ್ನು ರಿಲೀಸ್ ಮಾಡ್ತಾ ಇದ್ದೀರಿ. ಅಂತಿಮ ಮತದಾರರ ಪಟ್ಟಿ ಏನು ಪಟ್ಟಿ ಇದೆ, ಅದನ್ನು ಇವತ್ತು ರಿಲೀಸ್ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಇರೋದ್ರಿಂದ we are releasing it. ಅದು ನಾನು ಸ್ಟ್ಯಾಟಿಸ್ಟಿಕ್ಸಿಗೆ ಕೊಡ್ತೀನಿ. ಲಾಸ್ಟ್ ಜನರಲ್ ಎಲೆಕ್ಷನ್ಸ್ ಏನು 2019ರಲ್ಲಿ ಆಗಿತ್ತು, ನಮ್ಮಲ್ಲಿ ಪುರುಷ ಮತದಾರರು 6,08,239 ಜನ ಪುರುಷ ಮತದಾರರಿದ್ದರು. ಮಹಿಳೆ ಮತದಾರರು 6,17,651 ಜನ. ಸೊ ಒಟ್ಟು 12,12,706 ಜನ ಏನು ಪುರುಷ ಒಟ್ಟು ಮತದಾರರು ನಮ್ಮ ವೋಟರ್ ಲಿಸ್ಟಲ್ಲಿತ್ತು ಹೋದು ಜನರಲ್ ಎಲೆಕ್ಷನ್ಸ್ 2019ದು. ನೆಕ್ಸ್ಟು ಮೊನ್ನೆ ಜನರಲ್ ಎಲೆಕ್ಷನ್ ನಡೆದಾಗ 15/1/2023ಕ್ಕೆ ನಾವು ಅಂತಿಮ ಮತದಾರ ಪಟ್ಟಿನ ಪರಿಷ್ಕರಣೆ ಮಾಡಿದಾಗ ಪುರುಷ ಮತದಾರರು 6,12,352, ಮಹಿಳೆ ಮತದಾರರು 6,17,651, ಒಟ್ಟು 12,30,003. ಅಂದರೆ ಲಾಸ್ಟ್ ಜನ್ವರಿಗೆ ನಾವು ಅಂತಿಮ ಪಟ್ಟಿ ಬಿಡುಗಡೆ ಮಾಡಿದಾಗ ಇಷ್ಟು ಜನ ಇನ್ಕ್ಲೂಡ್ ಆಗಿದ್ದರು. ಸೊ ಹೋದು ಏನು 2019 ಜನರಲ್ ಎಲೆಕ್ಷನ್ಸ್ಗೂ ಮೊನ್ನೆ ನಡೆದ ಲಾಸ್ಟ್ ಇಯರಲ್ಲಿ ಏನು ನಡೀತು ಜನರಲ್ ಎಲೆಕ್ಷನ್ಸ್ಗೆ 18,000 ಮತದಾರರನ್ನ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದ್ರಿ. ಈಗ ರೀಸೆಂಟಾಗಿ ಇವತ್ತೇನು 22/1/2024ಕ್ಕೆ ನಾವು ರಿಲೀಸ್ ಮಾಡ್ತಾಯಿದ್ರಿ ಫೈನಲ್ ವೋಟರ್ ಲಿಸ್ಟ್. ಇದ್ರದ್ದು ಸ್ಟ್ಯಾಟಿಸ್ಟಿಕ್ಸು ಏನು ಪುರುಷ ಮತದಾರರು 6,32,681, ಇದು ಮಹಿಳೆ ಮತದಾರರು 6,45,502, ಒಟ್ಟು 12,78,183 ಮತದಾರರನ್ನ ನಾವಿವತ್ತು ಅಂತಿಮ ಮತಪಟ್ಟಿಲಿ ಇನ್ಕ್ಲೂಡ್ ಮಾಡ್ಕೊಂಡಿರ್ತಾರೆ. ಸೊ ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಆಲ್ಮೋಸ್ಟ್ 40,000 ನಾವು ಇನ್ಕ್ರೀಸ್ ಮಾಡಿರ್ತಾರೆ, ಅಡಿಷನ್ಸ್ ಆಗಿದೆ. ಇಲ್ಲಿ ತನಕ ನಮ್ಮಲ್ಲಿ SSR ಆಯ್ತಲ್ಲ, ಈಗ ಏನು ಹೌಸ್ ಟು ಹೌಸ್ ಸರ್ವೆ ಆದಮೇಲೆ ನಾವು ಏನು ಇವತ್ತು ರಿಲೀಸ್ ಮಾಡ್ತಿರೋ ಡೇಟನಲ್ಲಿ ಟೋಟಲ್ ಅಡಿಷನ್ಸು ನಮ್ಮ ಡಿಸ್ಟಿಕ್ದು 28,349 ಮತ್ತು ಡಿಲಿಷನ್ಸು 19,595 ಡಿಲಿಷನ್ಸ್ ಆಗಿದೆ. ಒಟ್ಟು ಹೆಲ್ತಿ ಮತದಾರ ಪಟ್ಟಿನ ನಾವು ನಮ್ಮ ಕೋಲಾರ ಜಿಲ್ಲೆದು ಇವತ್ತು ನಾವು ರಿಲೀಸ್ ಮಾಡ್ತಾ ಇದ್ದೀರಿ. ಜೆಂಡರ್ ರೇಷಿಯೋ ಇರ್ಬೋದು, EP ratio ಇರ್ಬೋದು, ನಮ್ಮ ಜಿಲ್ಲೆದು ಏನು ಕಟ್ ಆಫ್ ಇದೆಯೋ ಅದಕ್ಕೆ ಕರೆಕ್ಟಾಗಿ 1% ಇಲ್ಲ 2% ಡಿಫ್ರೆನ್ಸ್ ಇದೆ ಹೊರತುಪಡಿಸಿ ಇನ್ನೆಲ್ಲನೂ ಏನು ನಾವು ಡಿಲಿಷನ್ಸ್ ಮಾಡಿರ್ಬೋದು, ಅಡಿಷನ್ಸ್ ಮಾಡಿರ್ಬೋದು, ಹೆಲ್ತಿ ಡಿಲಿಷನ್ಸ್ ಮತ್ತು ಹೆಲ್ತಿ ಅಡಿಷನ್ಸ್ ಆಗಿದೆ. ಪ್ರತಿಯೊಂದು ಟೇಬಲ್ ಟಾಪ್ ಎಕ್ಸಸೈಸ್ ಮಾಡಿದ್ರಿ, ಮನೆ ಮನೆಗೂ ಹೋಗಿ ನಾವು ಸರ್ವೆ ಮಾಡಿ ಈ ಅಡಿಷನ್ಸ್ನ ಮಾಡಿರ್ತೀರಿ. ಇನ್ನು ನಾನು ಹೇಳೋದೇನು ಅಂದರೆ ನಮ್ಮ ಮತ ನಮ್ಮ ಹಕ್ಕು. ಸೊ ಈಗ ಏನು ಫೈನಲ್ ವೋಟರ್ ಲಿಸ್ಟ್ ರೆಡಿ ಮಾಡಿರ್ತೀರೋ ಆ ಫೈನಲ್ ವೋಟರ್ ಲಿಸ್ಟ್ ಯಾವ ರೀತಿ ರೆಡಿ ಆಗಿದೆಯೋ ಅದೇ ರೀತಿ ಪ್ರತಿಯೊಬ್ಬರು ಬಂದು ಮತಗಟ್ಟೆಗೆ ವೋಟ್ ಮಾಡಲಿ, ನಿಮ್ಮ ಹಕ್ಕನ್ನ ನೀವು ಚಲಾಯಿಸಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. Thank you.